ದೇವರ ವಾಕ್ಯ ಎಂಬ ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಆಲಯ ಅಂದರೇನು, ಆಲಯ ಎಲ್ಲಿ ಕಟ್ಟಲ್ಪಡ್ತು, ಯಾರು ಕಟ್ಟಿದ್ದು, ಅದರ ಹಿನ್ನೆಲೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಆಲಯದ ಬಗ್ಗೆ. ಬನ್ನಿ ನಾವು ಹೋಗೋಣ, ಯೋವಾನನ 2ನೇ ಅಧ್ಯಾಯಕ್ಕೆ ಹೋಗೋಣ. ಯೋವಾನನ 2ನೇ ಅಧ್ಯಾಯ ವಾಕ್ಯಗಳು 19ರಿಂದ 21 ನಾನು ಓದ್ತೇನೆ. ಈ ದೇವಾಲಯವನ್ನು ಕೆಡವಿರಿ, ನಾನು 3 ದಿವಸದಲ್ಲಿ ಅದನ್ನು ಎಬ್ಬಿಸುವೆನು ಅಂದನು. ಅದಕ್ಕೆ ಯೆಹೂದ್ಯರು, ಈ ದೇವಾಲಯವನ್ನು ಕಟ್ಟುವುದಕ್ಕೆ 46 ವರ್ಷ ಹಿಡಿಯಿತು, ನೀನು 3 ದಿನದಲ್ಲಿ ಅದನ್ನು ಎಬ್ಬಿಸುವಿಯೋ ಅಂದರು. ಆದರೆ ಆತನು ತನ್ನ ದೇಹವೆಂಬ ದೇವಾಲಯದ ವಿಷಯವಾಗಿ ಈ ಮಾತನ್ನು ಹೇಳಿದನು. ಅಂದರೆ ಯೇಸು ಹೇಳ್ತಾ ಇದ್ದಾರೆ ಇಲ್ಲಿ, ದೇವಾಲಯ ಅಂದರೆ ಅದು ನನ್ನ ಶರೀರ, ನನ್ನ ಶರೀರವೆಂಬ ಆಲಯ ಅನ್ನೋ ರೀತಿಯಲ್ಲಿ ಯೇಸು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಬನ್ನಿ ಇನ್ನು ಮುಂದೆ ಹೋಗೋಣ, ಆಲಯದ ಬಗ್ಗೆ ಬೇರೆ ಇನ್ನೇನು ಯೇಸು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೋಗೋಣ. ನಾವು ಎಫೆಸದವರಿಗೆ ಬರೆದ 2ನೇ ಅಧ್ಯಾಯದಿಂದ ನಾವು ತಿಳ್ಕೊಳ್ಳೋಣ. ಸೋದರರೇ, ನಾವು ಎಫೆಷನ್ಸ್ಗೆ ಹೋಗೋಕ್ಕಿಂತ ಮುಂಚೆ ಮೊದಲನೇ ಕೊರಿಂಥಿಯವರಿಗೆ ಬರೆದ ಅಧ್ಯಾಯನ ನೋಡೋಣ. ಅಲ್ಲಿ ನೋಡಿಕೊಂಡು ಆಮೇಲೆ ಎಫೆಷನ್ಸ್ಗೆ ಹೋಗೋಣ. ಮೊದಲನೇ ಕೊರಿಂಥಿಯವರಿಗೆ ಬರೆದ ಅಧ್ಯಾಯ 6ನೇ ಅಧ್ಯಾಯ ವಾಕ್ಯಗಳು 17ರಿಂದ 20. 17ರಿಂದ 20 ನಾನು ನಿಮಗೆ ಓದ್ತೀನಿ. ಕರ್ತನ ಸಂಸರ್ಗದಲ್ಲಿರುವವನಾದರೂ ಆತನೊಂದಿಗೆ ಒಂದೇ ಆತ್ಮವಾಗಿದ್ದಾನೆ. ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ಮನುಷ್ಯರು ಮಾಡುವ ಇತರ ಪಾಪಕೃತ್ಯಗಳು ದೇಹಕ್ಕೆ ಹೊರಗಾಗಿವೆ, ಆದರೆ ಜಾರತ್ವ ಮಾಡುವವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದು. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಿಸಿರಿ. ಅಂದರೆ ಇಲ್ಲಿ ಹೇಳ್ತಿದ್ದಾರೆ, ನಿಮ್ಮ ದೇಹ ಅನ್ನೋದನ್ನ ಮೆನ್ಷನ್ ಮಾಡ್ತಿದ್ದಾರೆ ಇಲ್ಲಿ. ನಿಮ್ಮ ದೇಹ ಏನು ಕ್ರಯಕ್ಕೆ ಕೊಡಲ್ಪಟ್ಟಿದೆ, ಅದನ್ನು ಶುದ್ಧವಾಗಿಡಿರಿ. ಅದು ಜಾರತ್ವ, ಜಾರತ್ವ ಅಂದರೆ ವ್ಯಭಿಚಾರದ ಪಾಪ. ವ್ಯಭಿಚಾರದ ಪಾಪ ಮಾಡೋದು ಹೇಗೆ ಅಂದರೆ, ಕಳ್ಳತನ ಮಾಡಿದ್ರೆ ಹೊರಗಡೆಯಿಂದ ಮಾಡಬೇಕು, ಆದರೆ ವ್ಯಭಿಚಾರದ ಪಾಪ ಮಾಡಬೇಕಾದ್ರೆ ದೈಹಿಕವಾಗಿ ಪಾಪ ಮಾಡಬೇಕು. ಆದ್ದರಿಂದ ನಿಮ್ಮ ಒಂದು ದೈಹಿಕವಾದ ದೇಹ ಬಂದ್ಬಿಟ್ಟು ದೇವರ ಆಲಯ, ಅದನ್ನು ಅಶುದ್ಧಪಡಿಸಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೊದಲನೇ ಕೊರಿಂಥಿಯವರಿಗೆ ಬರೆದ ಅಧ್ಯಾಯದ ಕೊರಿಂಥಿಯವರಿಗೆ ಬರೆದ ಪುಸ್ತಕದಲ್ಲಿ 6ನೇ ಅಧ್ಯಾಯದಲ್ಲಿ ವಾಕ್ಯಗಳು 17ರಿಂದ 20ರಲ್ಲಿ ಹೇಳ್ತಾ ಇದೆ. ಈಗ ನಾವು ಎಫೆಸದವರಿಗೆ ಹೋಗೋಣ. ಎಫೆಸದವರಿಗೆ 2ನೇ ಅಧ್ಯಾಯಕ್ಕೆ ಹೋಗಿ ನೋಡೋಣ. ಎಫೆಸದವರಿಗೆ 2ನೇ ಅಧ್ಯಾಯ ವಾಕ್ಯಗಳು 19ರಿಂದ 22 ನಾನು ಓದ್ತೇನೆ.
ನೀವು ಇನ್ಮೇಲೆ ಪರದೇಶದವರು ಅನ್ಯರೂ ಆಗಿರದೆ ದೇವಜನರೊಂದಿಗೆ ಒಂದೇ ಸಂಸ್ಥಾನದವರು ದೇವರ ಮನೆಯವರೂ ಆಗಿದ್ದೀರಿ. ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರ ಉಪಾಧಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದೊಂದಾಗಿ ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡ್ತಾ ಇದ್ದೀರಿ. ಇಲ್ಲಿ ಎಷ್ಟು ಕ್ಲಿಯರಾಗಿ ಹೇಳ್ತಾ ಇದೆ ಅಂದರೆ, ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರ, ಒಂದು ಆಲಯದ ಅಸ್ತಿವಾರ ತುಂಬ ಮುಖ್ಯ. ಆ ಅಸ್ತಿವಾರ ಯಾರು ಅಂದರೆ ಅಪೋಸ್ತಲರು ಮತ್ತು ಪ್ರವಾದಿಗಳು ಅದಕ್ಕೆ ಅಸ್ತಿವಾರವಾಗಿದ್ದಾರೆ. ಅವ್ರನ್ನ ಇಟ್ಕೊಂಡು ನಾವು ಮನೆ ಕಟ್ಟಕ್ಕಾಗುತ್ತಾ? ಇಲ್ಲ. ಆದರೆ ಹೇಳ್ತಿದ್ದಾರೆ ಅವರೇ ಅಸ್ತಿವಾರವಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರ ಮೇಲ್ಗಡೆ ನಾವು ಕಟ್ಟಲ್ಪಟ್ಟಿದ್ದೀವಿ. ಯೇಸು ಕ್ರಿಸ್ತನೇ ಮೂಲೆಗಲ್ಲು. ಆ ಮೂಲೆಗಲ್ಲು ನಾವು ಯಾವಾಗಲೂ ಆಲಯ ಕಟ್ಟಬೇಕಾದ್ರೆ ಮೊದಲಾಗಿ ಇಡ್ತೀವಿ. ಆ ಕಲ್ಲು ಮೊದಲನೇ ಕಲ್ಲು, ಅದುವೇ ಯೇಸು ದೇವರು. ಅದರ ನಂತರ ಅಪೋಸ್ತಲರು ಇದ್ದಾರೆ, ಅದರಲ್ಲಿ ಪ್ರವಾದಿಗಳು ಇದ್ದಾರೆ. ಅದರ ಮೇಲ್ಗಡೆ ಯಾರಿದ್ದಾರೆ? ನಾವಿದ್ದೀವಿ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ವೃದ್ಧಿಯಾಗಿತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ಪವಿತ್ರಾತ್ಮರಿಗೆ ನಾವು ಇದಕ್ಕಿಂತ ಮುಂಚೆ ನಾವು ಕೊರಿಂಥಿಯರಿಗೆ ಬರೆದ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ನಾವು ನಮ್ಮ ಒಂದು ದೇಹವನ್ನು ಶುದ್ಧವಾಗಿ ಇಟ್ಕೋಬೇಕು, ಪವಿತ್ರವಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಆ ಪವಿತ್ರವಾಗಿ ಇಟ್ಟುಕೊಂಡ ಆ ಒಂದು ನಿಮ್ಮನ್ನು ನಿವಾಸ ಸ್ಥಾನಕ್ಕೆ, ಅಂದರೆ ಆಲಯದ ಕಟ್ಟಡಗಳ ರೀತಿಯಲ್ಲಿ ನಿಮ್ಮನ್ನು ಉಪಯೋಗಿಸ್ತಾ ನಾವು ಆಲಯನ ಕಟ್ಟುತ್ತಾ ಇದ್ದೀವಿ. ಆ ಒಂದು ಪವಿತ್ರಾತ್ಮನ ಮೂಲಕವಾಗಿ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಪವಿತ್ರಾತ್ಮ, ನಮ್ಮ ದೇಹ ಒಂದು ಪವಿತ್ರವಾಗಿದ್ದಾಗೆ ಆ ಪವಿತ್ರಾತ್ಮರು ನಮ್ಮಲ್ಲಿರ್ತಾರೆ. ಆ ಪವಿತ್ರಾತ್ಮನ ಮೂಲಕವಾಗಿ ನಮ್ಮನ್ನು ನಿವಾಸ ಸ್ಥಾನ, ಯಾರಿಗೆ? ದೇವರಿಗೆ ನಿವಾಸ ಸ್ಥಾನವಾಗಿ, ಆಲಯವಾಗಿ ನಮ್ಮನ್ನು ಕೂಡ ಸೇರಿಸಿ ಕಟ್ಟಲಾಗುತ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ವಾಕ್ಯ ಹೇಳ್ತಾ ಇದೆ. ಸಹೋದರರೇ, ನಾವು ಇದರಿಂದ ಏನು ತಿಳ್ಕೊಬೇಕಂದ್ರೆ, ಆಲಯ ಅಂದರೆ ಬರೇ ಕಟ್ಟಡಗಳ ಆಲಯ ಅಲ್ಲ. ಯೇಸು ನಿಜವಾಗಿ ಆಲಯ ಅಂತ ಹೇಳ್ತಾ ಇರೋದು ನಮ್ಮ ದೇಹ ಎಂಬ ಆಲಯವನ್ನು. ಮೊದಲನೇದಾಗಿ ಹೇಳ್ತಾರೆ ಅವರು ಯೋವಾನನ ಅಧ್ಯಾಯದಲ್ಲಿ, ಯೋವಾನನ 2ನೇ ಅಧ್ಯಾಯದಲ್ಲಿ ಹೇಳ್ತಾರೆ, ನಾನೇ ಆಲಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎರಡನೇದಾಗಿ ಕೊರಿಂಥರಲ್ಲಿ ಹೇಳ್ತಾರೆ, ನೀನು ಆಲಯ ಅಂತ ಹೇಳ್ತಾರೆ. ಮೂರನೇದಾಗಿ ಹೇಳ್ತಾರೆ, ದೇವರು, ಅಪೋಸ್ತಲರು, ಪ್ರವಾದಿಗಳು, ನೀನು, ನೀವೆಲ್ಲರೂ ಸೇರಿ ಕಟ್ಟುವ ಒಂದು ಆಲಯನೇ ದೇವರ ಆಲಯ ಅಂತ ಹೇಳ್ಬಿಟ್ಟು. ಹಾಗಾದರೆ ನಾವು ತಿಳ್ಕೊಬೇಕಾಗಿರೋದು, ನಮ್ಮ ದೇಹವೆಂಬುದು ದೇವರ ಆಲಯ, ಹೌದು. ಹಾಗಾದರೆ ಆ ಆಲಯವನ್ನು ನಾವು ಯಾವ ರೀತಿ ಇಟ್ಟಿದ್ದೀವಿ? ಯಾವಾಗಲೂ ನಾವು ಆಲಯಕ್ಕೆ ಹೋದಾಗ ಅದನ್ನು ಶುದ್ಧವಾಗಿಡಬೇಕು, ಸೈಲೆಂಟಾಗಿರಬೇಕು ಅಂತ ನಾವು ಹೇಳ್ತೀವಿ. ಹಾಗಾದರೆ ನಮ್ಮ ದೇಹವೆಂಬ ಈ ಆಲಯವನ್ನು ನಾವು ಎಷ್ಟು ಶುದ್ಧವಾಗಿ ಇಟ್ಟಿದ್ದೀವಿ, ಎಷ್ಟು ಅಲಂಕಾರ ಮಾಡಿಟ್ಟಿದ್ದೀವಿ, ಎಷ್ಟು ಪವಿತ್ರವಾಗಿ ಇಟ್ಟಿದ್ದೀವಿ? ದೇವರು ಹೇಳ್ತಿದ್ದಾರೆ ಪವಿತ್ರವಾಗಿರೋದು ಅಂತ ಹೇಳ್ಬಿಟ್ಟು. ನಾವೆಷ್ಟು ಪವಿತ್ರವಾಗಿದ್ದೀವಿ? ಇದು ನಮ್ಮ ದೇಹ ಅಲ್ಲ, ಇದು ದೇವರ ಆಲಯ ಇದು.
ಅದನ್ನು ನಾವು ಶುದ್ಧವಾಗಿ ಇಡಲಿಲ್ಲ, ಪವಿತ್ರವಾಗಿ ಇಡಲಿಲ್ಲ ಅಂದರೆ, ಹಾಗಾದರೆ ನಾವು ಆಲಯನ ತೊಳೆದ್ರೇನು? ಅಂದರೆ ಕಟ್ಟಡಗಳ ಒಂದು ಆಲಯ ಇದೆಯಲ್ಲ, ಅದಕ್ಕೆ ನಾನು ಬೆಳಿಗ್ಗೆ ಬೇಗ ಹೋಗ್ತೀನಿ, ಗುಡಿಸ್ತೀನಿ, ಒರೆಸ್ತೀನಿ, ಬಣ್ಣ ಬಳಿತೀನಿ, ಲೈಟ್ ಹಾಕ್ತೀನಿ, ಚೆನ್ನಾಗಿ ಕಾಣಿಸೋದಕ್ಕೆ. ಆದರೆ ಈ ದೇಹವೆಂಬ ಆಲಯ, ಅದನ್ನು ನಾವು ಯಾವ ರೀತಿಯಾಗಿ ಶುದ್ಧ ಮಾಡ್ತಾ ಇದ್ದೀವಿ? ಯಾವ ರೀತಿಯಾಗಿ ಪವಿತ್ರವಾಗಿ ಇಟ್ಟಿದ್ದೀವಿ? ಆ ಪಾಪಗಳಿಂದ ದೂರ ಇಟ್ಟಿದ್ದೀವಾ? ಕಳಂಕಗಳಿಂದ ದೂರ ಇಟ್ಟಿದ್ದೀವಾ? ದ್ವೇಷದಿಂದ, ರೋಷದಿಂದ, ಕೋಪದಿಂದ, ಪಾಪಗಳ ದೊಡ್ಡ ಲಿಸ್ಟ್ ಇದೆ. ಅದು ಎಲ್ಲದರಿಂದ ನಾವು ದೂರ ಇಟ್ಟಾಗ ಮಾತ್ರನೇ ನಮ್ಮ ಹೃದಯ ಪವಿತ್ರವಾಗಿದೆ ಅಂತ ಅರ್ಥ. ಯಾವಾಗ ಅದು ಪವಿತ್ರವಾಗಿದೆಯೋ ಆಗ ಆ ಯೇಸುವಿನ ಆಲಯವನ್ನು ಕಟ್ಟೋದಕ್ಕೆ ನಾವು ಕೂಡ ಒಂದೇ ಒಂದು ಇಟ್ಟಿಗೆ ಕಲ್ಲಾಗ್ತೀವಿ, ಒಂದು ಕಲ್ಲಾಗ್ತೀವಿ. ಆಗ ಮಾತ್ರನೇ ದೇವರ ಆಲಯ ಕಟ್ತಾ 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 ಮೇಲೆ ಹೋಗುತ್ತೆ. ಇಲ್ಲ, ನಾನು ಅಪವಿತ್ರವಾಗಿದ್ದೀನಿ ಅಂದರೆ ಆ ದೇವಾಲಯ ಕಟ್ಟಕ್ಕೆ ನಾನು ಯೋಗ್ಯನಲ್ಲದ ಕಲ್ಲಾಗಿದ್ದೀನಿ. ನಾನು ಆ ದೇವಾಲಯ ಕಟ್ಟಕ್ಕೆ ಯೋಗ್ಯನಾದ ಕಲ್ಲಾಗಬೇಕು. ಯೇಸುವಿನ ಆಲಯವನ್ನು ಕಟ್ಟೋದಕ್ಕೆ ನಾನು ನನ್ನ ಕೈಲಾದಷ್ಟು ಜೊತೆಲಿರಬೇಕು ಅಂತ ಅಂದ್ಕೊಂಡ್ರೆ ನಾವು ನಮ್ಮನ್ನು ಶುದ್ಧವಾಗಿಟ್ಕೋಬೇಕು. ನಮ್ಮ ಈ ಆಲಯ ಅಂದರೆ ದೇವರು ಕೊಟ್ಟ ಈ ಒಂದು ದೇಹವೆಂಬ ಆಲಯವನ್ನು ನಾವು ಶುದ್ಧವಾಗಿ ಇಟ್ಕೊಂಡ್ರೆ ಮಾತ್ರ ಆ ಒಂದು ಸಭೆ ಕಟ್ಟೋದಕ್ಕೆ ನಾವು ಕೂಡ ಜೊತೆಲಿರ್ತೀವಿ. ಇಲ್ಲಾಂದರೆ ನಾವು ಅನರ್ಹರಾಗಿರ್ತೀವಿ ಆ ಒಂದು ಸಭೆ ಎಂಬ ದೇವಾಲಯವನ್ನು ಕಟ್ಟೋದಕ್ಕೆ. Thank you ಸ್ನೇಹಿತರೆ. ಇದೇ ವಾರ ಇನ್ನೊಂದು ಎಪಿಸೋಡ್ ಇದೆ. ಅದರಲ್ಲಿ ಆಲಯ ಎಲ್ಲಿ ಕಟ್ಟಿದ್ರು, ಅದಕ್ಕಿಂತ ಮುಂಚೆ ಅಲ್ಲೇ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹೇಗೆ ಗೊತ್ತಾಯಿತು, ಯಾರು ಹೇಳಿದ್ರು, ಯಾರು ಶುರು ಮಾಡಿದ್ದು, ಯಾರು ಅದನ್ನು ಜಾಗನ ಕೊಟ್ಟಿದ್ದು, ಎಲ್ಲಿಂದ ತಗೊಂಡ್ರು ಆ ಜಾಗ, ಇದೆಲ್ಲವನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ತಿಳ್ಕೊಳ್ಳೋಣ. ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನೀವು ನಿಮ್ಮ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ನೀವು ಹಂಚ್ಕೊಳ್ಳಿ. ಅವರಿಗೆ ಕೂಡ ಆಲಯ ಅಂದರೆ ಏನು, ಬರೇ ಕಲ್ಲಿನ ಆಲಯ ಅಲ್ಲ, ನಮ್ಮ ದೇಹ ಕೂಡ ಆಲಯ, ಯಾವ ರೀತಿ ಅದನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಯುತ್ತೆ. Thank you ಸ್ನೇಹಿತರೆ.